ಮೌನದಲೊಂದು ಮಾತು ಎಪಿಸೋಡ್ ಏಳು ಹಿಂದಿನ ಕಂತು ಮುಂದುವರೆದಿದೆ. ಆರ್ಯನ್ ಸಿಟ್ಟಿನಿಂದ ಜಾತಕ ಪತ್ರವನ್ನು ಮರಕ್ಕೆ ಎಸೆದ. ನಾನು ಜಾತಕ, ಭಕ್ತಿ ಯಾವುದನ್ನೂ ನಂಬುವುದಿಲ್ಲ. ಆದರೆ ಆ ಪತ್ರದ ಮೇಲಿರುವ ಹೆಸರುಗಳು ಡಾಕ್ಟರ್ ಆರ್ಯನ್ ಮತ್ತು ಅನ್ವಿತಾ. ಅನ್ವಿತಾಳು ಬೇಗ ಎದ್ದು ಮರಕ್ಕೆ ತಾಗಿ ನಿಂತಿದ್ದ ಜಾತಕ ಪತ್ರವನ್ನು ತೆಗೆದುಕೊಂಡಳು. ನೀವು ನಂಬದಿದ್ದರೆ ನಾನು ನಂಬುತ್ತೇನೆ ಮಾಮ, ಇದು ನನ್ನ ನೆನಪಿನ ದಾರಿ ಎಂದು ಹೇಳಿದಳು. ಆರ್ಯನ್ ಕೋಪದಿಂದ ಆಶ್ರಮದ ದೇವಸ್ಥಾನದ ಮೆಟ್ಟಿಲು ಇಳಿದು ಹೊರಟ. ಈ ನಾಟಕ ಇಲ್ಲಿಗೆ ಮುಗಿಯಲಿ ಅನ್ವಿತಾ ಎಂದು ಹೇಳಿದ. ಅವನು ಹೊರಟು ಹೋಗುತ್ತಿದ್ದರೂ ಅನ್ವಿತಾಳ ಕಣ್ಣುಗಳು ಅವನ ಹಿಂದೆಯೇ ಇದ್ದವು. ಅವಳಿಗಾಗಿ Harake ಹೊತ್ತವನು ಎಷ್ಟು ಸುಲಭವಾಗಿ ಹೊರಟು ಹೋಗುತ್ತಿದ್ದಾನೆ ಎಂದು ಯೋಚಿಸುತ್ತಿದ್ದಳು. ಆರ್ಯನ್ ಮನೆಯ ಹತ್ತಿರ ಹೋಗಿ ಬೈಕ್ ನಿಲ್ಲಿಸಿದ. ಅತ್ತೆ ಉಮಾ ಅವರು ಕಣ್ಣೀರು ಹಾಕುತ್ತಾ ಆರ್ಯನ್ನ ಬಳಿ ಓಡಿ ಬಂದರು. ಏನಾಯಿತು ಮಗು? ಅನ್ವಿತಾ ಎಲ್ಲಿ? ನೀನು ಒಬ್ಬನೇ ಬಂದಿಯಾ ಎಂದು ಕೇಳಿದಳು ಉಮಾ. ಅವಳು ಗುರುಗಳ ಆಶ್ರಮದಲ್ಲಿದ್ದಾಳೆ ಅತ್ತೆ. ಅವಳಿಗೆ ಶಾಂತಿ ಬೇಕಂತೆ. ಅವಳು ನನ್ನನ್ನು ಮದುವೆ ಆಗುವುದೂ ಇಲ್ಲ, ನಾನು ಅವಳನ್ನು ಮದುವೆ ಆಗುವುದೂ ಇಲ್ಲ. ನನ್ನ Harake ನನಗೆ ಮುಖ್ಯ ಎಂದು ಹೇಳಿದ.
ಅನ್ವಿತಾ ಆ ತಾಮ್ರದ ಪತ್ರವನ್ನು ಹಿಡಿದು ಆಶ್ರಮದ ಆವರಣದ ಒಂದು ಮೂಲೆಯಲ್ಲಿ ಕೂತಳು.
ಅವಳಿಗಾಗಿ Harake ಹೊತ್ತದ್ದು ನಿಜ, ಆದರೆ ಈ ಜಾತಕದ ವಿಷಯ ಎಂದು ಉಮಾ ಅವರು ಆರ್ಯನ್ನ ಕೈ ಹಿಡಿದರು.
ಹೊರಗಡೆ ಆರ್ಯನ್ ಇನ್ನೂ ಅಲ್ಲಿಯೇ ಇದ್ದ. ಅವನು ಕೋಪದಿಂದ ಬೈಕ್ ಸ್ಟಾರ್ಟ್ ಮಾಡಿದ.
ಯಾವ ಜಾತಕ ಅತ್ತೆ ಎಂದು ಕೇಳಿದ.
ನಾನು ಏಕೆ ಇಲ್ಲಿ ಇರಬೇಕು?
ನೀನು ಅಪಘಾತದಲ್ಲಿ ಇದ್ದಾಗ ಅನ್ವಿತಾಳ ಜೀವ ಉಳಿಸಿದ ನಂತರ ನೀನು Harake ಹೊತ್ತಿದ್ದೆ. ಆದರೆ ನಾನು ತಕ್ಷಣ ಗುರುಗಳ ಬಳಿ ಹೋಗಿ ನಿಮ್ಮಿಬ್ಬರ ಜಾತಕ ತೆಗೆದುಕೊಂಡಿದ್ದೆ. ನೀವಿಬ್ಬರು ಮದುವೆ ಆಗುವುದು ದೇವರ ಸಂಕಲ್ಪ ಅಂತ ಗುರುಗಳು ಹೇಳಿದ್ದರು. ಆರ್ಯನ್ಗೆ ಶಾಕ್. ಗುರುಗಳು ಹೇಳಿದ್ರಾ ಅಂತ ಕೇಳ್ದ. ಹೌದು, ಗುರುಗಳು ಆ ಜಾತಕವನ್ನು ತಾಮ್ರದ ಪತ್ರದ ಮೇಲೆ ಕೆತ್ತಿ ಯಾವಾಗ ಪ್ರೀತಿ ಹೆಚ್ಚುತ್ತದೆಯೋ ಆಗ ಅದನ್ನು ಅನ್ವಿತಾಳಿಗೆ ಕೊಡಲು ಹೇಳಿದ್ದರು. ನಾನು Harake ಹೊತ್ತಿದ್ದರೆ ನೀವ್ಯಾಕೆ ಜಾತಕ ನೋಡಿದ್ದೀರಿ ಎಂದು ಕೇಳಿದ ಆರ್ಯನ್. ನಾನು ನಿನ್ನ ತಾಯಿಯಲ್ಲವೇ ಮಗು? ನನ್ನ ಕಣ್ಣೆದುರೇ ನೀನು ಇಷ್ಟೊಂದು ಕಷ್ಟಪಡುತ್ತಿದ್ದೀಯಲ್ಲ, ಆದ್ದರಿಂದ ಎಂದು ಹೇಳಿದಳು ಉಮಾ. ಆರ್ಯನ್ ತಲೆಯ ಮೇಲೆ ಕೈ ಇಟ್ಟ. ಅಂದರೆ ನನ್ನ Harake, ಗುರುಗಳ ಮಾತು ಎರಡೂ ನಿಜವಾ ಎಂದು ಕೇಳಿದ. ಹೌದು ಆರ್ಯನ್, ಇನ್ನು ನೀನು ಏನನ್ನು ನಂಬುತ್ತೀಯೋ ಅದನ್ನೇ ಮಾಡು. ಅವಳು ಜಾತಕ ನಂಬಿ ಹೋಗಿದ್ದಾಳೆ. ಆರ್ಯನ್ ತಕ್ಷಣ ಬೈಕ್ನತ್ತ ಓಡಿದ. ಮೆಟ್ಟಿಲುಗಳ Harake, ತಾಯಿಯ ಕಣ್ಣೀರು, ಜಾತಕದ ಮಾತು ಎಲ್ಲವೂ ಅವನನ್ನು ಆಶ್ರಮದತ್ತ ಎಳೆಯಿತು. ನನ್ನ Harake ಮುರಿಯಲು ನಾನು ಅಷ್ಟೊಂದು ದೂರ ಹೋಗಬೇಕಾ ಎಂದು ಯೋಚಿಸಿದ. ಬೈಕ್ ಆಶ್ರಮದ ಕಡೆಗೆ ವೇಗವಾಗಿ ಹೊರಟಿತು. ಕತೆ ಮುಂದುವರೆಯುವುದು. ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.